ಫೆಬ್ರವರಿ 8ರಂದು ಸ್ವಾಭಿಮಾನಿ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹದಲ್ಲಿ ಭಾಗಿಯಾಗಿ ಸರ್ಕಾರದ ಗಮನ ಸೆಳೆಯುವ ಕೆಲಸ ಮಾಡಬೇಕು ಅಂತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಮಹಾ ಒಕ್ಕೂಟದ ಶ್ರೀನಿವಾಸಪುರ ತಾಲೂಕು ಉಪಾಧ್ಯಕ್ಷರು, ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ದಲಸನೂರು ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವ ಉಮಾದೇವಿ ಮಾಹಿತಿ ನೀಡಿ ಮಾತನಾಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚೆಕ್ ಪವರ್ ವಾಪಸ್ ತೆಗೆದುಕೊಳ್ಳೋದನ್ನು ನಿಲ್ಲಿಸುವ ಬಗ್ಗೆ ಖಜಾನೆ 2 ಮೂಲಕ ಪಿಡಿಒ ಮತ್ತು ಹಣಕಾಸು ವ್ಯವಹಾರವನ್ನು ನಿಲ್ಲಿಸುವ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಗೌರವಧನ 15,000, ಉಪಾಧ್ಯಕ್ಷರಿಗೆ 12,000, ಸದಸ್ಯರಿಗೆ 10,000 ಹೆಚ್ಚಿಸುವಂತೆ 15ನೇ ಹಣಕಾಸು ಯೋಜನೆಯಡಿ ರಾಜ್ಯ ಸರ್ಕಾರದ ಹಸ್ತಕ್ಷೇಪ ನಿಲ್ಲಿಸಬೇಕೆಂದು, ಕುಡಿಯುವ ನೀರಿನ ವಿದ್ಯುತ್ ಬಿಲ್, ಗ್ರಾಮ ಪಂಚಾಯಿತಿ ನೌಕರರಿಗೆ ವೇತನ ನೀಡುವಂತೆ ಆದೇಶ ಮಾಡಲಾಗಿದ್ದು ಈ ತಕ್ಷಣ ನಿಲ್ಲಿಸಬೇಕು ಎಂದು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವಂತಹ ಧರಣಿ ಸತ್ಯಾಗ್ರಹದಲ್ಲಿ ಭಾಗಿಯಾಗ್ತಿದ್ದೇವೆ ಅಂತ ಹೇಳಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಹೆಸರು ಉಮಾ, ದಳಸನೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿ ಮಹಾ ಒಕ್ಕೂಟದ ಸದಸ್ಯರಾಗಿದ್ದೀನಿ. ಈ ದಿನ ನಾವು ಈ ಶ್ರೀನಿವಾಸಪುರ ತಾಲೂಕಿನಲ್ಲಿ ಪೂರ್ವಸಭೆ ಇದ್ವಿ. ಅದರಲ್ಲಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಸಕಾಲಕ್ಕೆ ಆಗಮಿಸಿ ನಮಗೆಲ್ಲ ಗೌರವವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ನಾವು 8ನೇ ತಾರೀಕು ನಾವು ಬೆಂಗಳೂರಿನಲ್ಲಿ ಚಲೋ ಕಾರ್ಯಕ್ರಮದಲ್ಲಿ ಹೇಗೆ ఏ ರೀತಿ ಹೋಗಬೇಕು ಅಂತ ಅಂದ್ಬಿಟ್ಟು ಪ್ರಸ್ತಾಪನೆ ಮಾಡಿದಾಗ ಎಲ್ರಿಗೂ ನಮ್ಗೆ ಅಷ್ಟೇ ಸಹಕಾರ ಕೊಟ್ಟರು. ಅದೇ ರೀತಿ ನಮ್ಮ ಕಾಡದೇನಹಳ್ಳಿ ಸತೀಶ್ ಸರ್ ಅವರು ಹಾಗೂ ರಾವ್ ಸರ್ ಮುಖಾಂತರ ಈ ಸಭೆಯನ್ನು ಕರೆದಿದ್ವಿ. ಅವರು ಯಾವ ರೀತಿ ನಮಗೆ ಈ ಒಂದು ಬೇಡಿಕೆ ನಮಗೆ ಕೊಟ್ಟಿದ್ದಾರೋ, ಅವ್ರಿಗೊಬ್ಬರಿಗೆ ಅಲ್ಲ, ನಮ್ಮ ಎಲ್ಲರಿಗೂ ಇದು ಕರ್ತವ್ಯ ಇದೆ ಅಂತೇಳಿ ನಾವು ಈಗ ಬೆಂಗಳೂರಿಗೆ ಹೋಗೋದಕ್ಕೆ ತುಂಬ ಮುನ್ನಡೆಯಿಂದ ಇದ್ದೀವಿ ಅಂತ ಅಂದ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
ತಾರೀಕು 8/2/24ರಂದು ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಮಹಾಕೂಟದ ಸದಸ್ಯ ಅಧ್ಯಕ್ಷರಾದ ಕಾಟೇನಹಳ್ಳಿ ಸತೀಶ್ರವರು ಒಂದು ಸತ್ಯಾಗ್ರಹವನ್ನು ಮಾಡಬೇಕು, ಧರಣಿ ಮಾಡಬೇಕು 8ನೇ ತಾರೀಕು ಅಂತ ನಮಗೆ ಕರೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಇವತ್ತು ಎಲ್ಲ ತಾಲೂಕಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸದಸ್ಯರನ್ನು ಈ ಒಂದು ಪೂರ್ವ ಸಭೆ ಕರೆಯಕ್ಕೆ ಎಲ್ಲರನ್ನೂ ಆಹ್ವಾನಿಸಿದ್ರು. ಅದೇ ರೀತಿಯಾಗಿ ಎಲ್ಲ ನಮ್ಮ ಸದಸ್ಯರು ಬಂದಿದ್ದರು. ನಾವು ಈ 8ನೇ ತಾರೀಕು ಯಾವ ಥರ ಮಾಡಬೇಕು ಅದೆಲ್ಲ ಚರ್ಚೆ ಮಾಡಿ 8ನೇ ತಾರೀಕು ಒಂದು ಧರಣಿಯನ್ನು ಮಾಡಬೇಕು. ಈಗ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚೆಕ್ ಅವ್ರನ್ನ ಹಿಂದಕ್ಕೆ ತೆಗಿತಾ ಇದೆ, ಅದನ್ನು ಕಂಟಿನ್ಯೂ ಮಾಡಬೇಕು. ಕೆಲವೊಂದು ಮತ್ತೆ ಇದು ಕರ್ನಾಟಕ ರಾಜ್ಯ ಸರ್ಕಾರ ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಹಸ್ತಕ್ಷೇಪ ಇದೆ, ಅದನ್ನೆಲ್ಲ ನಿಲ್ಲಿಸಬೇಕಂತ ಒಂದು ಇದು ಇನ್ನೂ ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡಿದ್ವಿ. ಅದ್ರ ಪ್ರಕಾರ ನಾವು ಮುಂದುವರಿಸಲು ಒಂದು ಮೀಟಿಂಗನ್ನು ಯಶಸ್ವಿಗೊಳಿಸೋಕ್ಕೆ ಇವತ್ತೊಂದು ಪೂರ್ವ ಸಭೆ ಕರೆದಿದ್ದೀವಿ.
ನಮಸ್ಕಾರ. ಈಗ ಈ ಸಭೆಗೆ ಬಂದಿದ್ದ ಉದ್ದೇಶ ಏನಂದರೆ, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಇಲ್ಲಿ ಬಂದು ನಾವು ಸೇರಿದ ವಿಚಾರ ಏನಂದರೆ, ಕರ್ನಾಟಕ ರಾಜ್ಯ ಪಂಚಾಯತಿ ಮಹಾ ಒಕ್ಕೂಟ ಮಂಡಳಿ ಇದು ಮಾಡಿದ್ದೀವಿ. ರಾಜ್ಯದಲ್ಲಿ ಒಕ್ಕೂಟ ಇದೆ, ಮತ್ತು ತಾಲೂಕು ವೈಸಲ್ಲಿ ಮತ್ತು ಡಿಸ್ಟಿಕ್ ವೈಸಲ್ಲಿ ಒಕ್ಕೂಟ ಮಾಡಿದ್ದೀವಿ. ಈಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಆಗ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು ಏನೇನು ಬೇಡಿಕೆಗಳಿದೆಯೋ ಆ ಬೇಡಿಕೆಗಳು ಈಡೇರಿಸುವಂಥ ನಮ್ಮ ರಾಜ್ಯ ಅಧ್ಯಕ್ಷರಾದ ಕಾಡೇನಹಳ್ಳಿ
ಕಾರ್ತಿಕ್.
ಸತೀಶ್ ಅವರು ನೇತೃತ್ವದಲ್ಲಿ ಬೆಂಗಳೂರು ಕರೆದಿದ್ದಾರೆ. ಈ ಸಭೆ ಯಶಸ್ವಿಯಾಗಬೇಕು ಅಂತ ನಾವು ಈಗ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕರೆಸಿ ಮಾತಾಡಿದ್ದೀವಿ. ಒಂದು 11 ಪಂಚಾಯತಿ, 20 ಪಂಚಾಯತಿ ಅವರು ಬಂದಿದ್ದರು. ನಾವು ಮಾಹಿತಿ ತಿಳಿಸಿದ್ದೀವಿ. 8ನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರು ಹತ್ರ ಸೇರಬೇಕು ಅಂತ ನಾವೆಲ್ಲ ಹೇಳಿದ್ದೀವಿ. ಕೆಲವು ಬೇಡಿಕೆಗಳ ಬಗ್ಗೆ ಸತ್ಯಾಗ್ರಹ ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದರು. ನಾವು ತಾಲೂಕಿಂದ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ಸಭೆಗೆ ಹೋಗಿ ಸಭೆಯನ್ನು ಯಶಸ್ವಿಗೊಳಿಸ್ತಾರೆ. ತಮ್ಮಲ್ಲೆಲ್ಲ ಕೋರ್ಕೊಳ್ತಾರೆ.
ತಾರೀಕು 8/2/24ರಂದು ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಮಹಾಕೂಟದ ಸದಸ್ಯ ಅಧ್ಯಕ್ಷರಾದ ಕಾಟೇನಹಳ್ಳಿ
ಸತೀಶ್.
ಸತೀಶ್ರವರು ಒಂದು ಸತ್ಯಾಗ್ರಹವನ್ನು ಮಾಡಬೇಕು, ಧರಣಿ ಮಾಡಬೇಕು 8ನೇ ತಾರೀಕು ಅಂತ ನಮಗೆ ಕರೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಇವತ್ತು ಎಲ್ಲ ತಾಲೂಕಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸದಸ್ಯರನ್ನು ಈ ಒಂದು ಪೂರ್ವ ಸಭೆ ಕರೆಯಕ್ಕೆ ಎಲ್ಲರನ್ನೂ ಆಹ್ವಾನಿಸಿದ್ರು. ಅದೇ ರೀತಿಯಾಗಿ ಎಲ್ಲ ನಮ್ಮ ಸದಸ್ಯರು ಬಂದಿದ್ದರು. ನಾವು ಈ 8ನೇ ತಾರೀಕು ಯಾವ ಥರ ಮಾಡಬೇಕು ಅದೆಲ್ಲ ಚರ್ಚೆ ಮಾಡಿ 8ನೇ ತಾರೀಕು ಒಂದು ಧರಣಿಯನ್ನು ಮಾಡಬೇಕು. ಈಗ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚರ್ಚೆ ಅವರನ್ನ ಹಿಂದಕ್ಕೆ ತೆಗಿತಾ ಇದೆ, ಅದನ್ನು ಕಂಟಿನ್ಯೂ ಮಾಡಬೇಕು. ಕೆಲವೊಂದು ಮತ್ತೆ ಇದು ಕರ್ನಾಟಕ ರಾಜ್ಯ ಸರ್ಕಾರ ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಹಸ್ತಕ್ಷೇಪ ಇದೆ, ಅದನ್ನೆಲ್ಲ ನಿಲ್ಲಿಸ್ಬೇಕಂತ ಒಂದು ಇದು ಇನ್ನು ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡಿದ್ವಿ. ಅದ್ರ ಪ್ರಕಾರ ನಾವು ಮುಂದುವರಿಸಲು ಒಂದು ಮೀಟಿಂಗನ್ನು ಈಗ ಯಶಸ್ವಿಗೊಳಿಸೋಕ್ಕೆ ಇವತ್ತೊಂದು ಪೂರ್ವ ಸಭೆ ಕರೆದಿದ್ದೀವಿ.